ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ, ಪಿತೂರಿ, ಅಪಪ್ರಚಾರ ಎಂಬುದಕ್ಕೆ ಇವತ್ತು ಬಿಜೆಪಿ ಬೃಹತ್ ಸಮಾವೇಶವನ್ನು ಹಮ್ಮಿಕೊಂಡಿತ್ತು. ಈ ಸಮಾವೇಶದಲ್ಲಿ ಕೇಂದ್ರ ಸಚಿವ Pralhad Joshi ಅವರು ಭಾಗವಹಿಸಿದ್ರು. ಬನ್ನಿ, ಅವರು ನಮ್ಮ ಜೊತೆಗಿದ್ದಾರೆ, ಮಾತಾಡ್ಸೋಣ. ಸರ್, ಇವತ್ತಿನ ಸಮಾವೇಶದ ಮೂಲಕ ವಿರೋಧಿಗಳಿಗೆ ತಮ್ಮ ಎಚ್ಚರಿಕೆ ಏನಂತ?
ನೋಡಿ, ಕಳೆದ ಹಲವಾರು ದಶಕಗಳಿಂದ ಕಾಂಗ್ರೆಸ್ ಪಾರ್ಟಿ ರಾಷ್ಟ್ರೀಯ ಮಟ್ಟದಾಗಿರ್ಬೋದು, ರಾಜ್ಯ ಮಟ್ಟದಲ್ಲಿರ್ಬೋದು, ಹಿಂದೂ ವಿರೋಧಿ ಧೋರಣೆಯನ್ನು ಅನುಸರಿಸ್ತಾ ಬಂದಿದೆ. ನೀವು ದೇಶ ವಿಭಜನೆಯನ್ನು ತೆಗೆದುಕೊಂಡು, ಕಾಶ್ಮೀರದ ಸಮಸ್ಯೆಯನ್ನು ತೆಗೆದುಕೊಂಡು, ವಕ್ಫು, ಆರ್ಟಿಕಲ್ ತ್ರೀ ಸೆವೆಂಟಿ ಈ ಥರದ ಅನೇ ಮತ್ತು ಟ್ರಿಬಲ್ ತಲಾಕು, C I A, P F I U ಮತ್ತು Student Federation of Islamic Student Union of India ಇವರೆಲ್ಲದರ ಮೇಲೆ ಇದ್ದಂಥ ಕೇಸುಗಳನ್ನು ಹಿಂತೆಗೆದುಕೊಂಡು, ಯಾರ ಜೊತೆಗೆ ಪಾಕಿಸ್ತಾನಿ ಟೆರರಿಸ್ಟ್ ಆರ್ಗನೈಸೇಷನ್ ಲಿಂಕ್ ಇದ್ದಂಥ ಕೆಲವು ಸಂಘಟನೆಗಳು ಅವ್ರದ್ದು ಕೂಡ S F P F P F I ಇದ್ದು ಏನು ಹಿಂತಕೊಂಡ್ರು. ಇದರರ್ಥ ಅವರು ಅಪೀಸ್ಮೆಂಟ್, ತುಷ್ಟೀಕರಣದ ರಾಜಕಾರಣವನ್ನು ಮಾಡ್ತಾ ಇದ್ದಾರೆ. ಇಲ್ಲಿ ಅವರು ಬೇರೆ ಬೇರೆ ರೀತಿಯಾದಂಥ ಪ್ರಯತ್ನವನ್ನು ಮಾಡಿ ನೋಡಿದರು. ಇಲ್ಲಿ ಧರ್ಮಸ್ಥಳದ ಮೂಲಕ ಇಲ್ಲಿ ಧರ್ಮ ಜಾಗೃತಿ ಇದೆ, ಆ ಧರ್ಮದ ಜಾಗೃತಿಯನ್ನ ಕಟ್ಟಿ ಹಾಕಿದ್ರೆ ಆವಾಗ ನಾವು ಡಿವೈಡ್ ಅಂಡ್ ರೂಲ್ ಮಾಡಿ ಹಿಂದೂ ಸಮಾಜಕ್ಕೆ ನಾವು ನಷ್ಟವನ್ನು ಉಂಟು ಮಾಡಬಹುದು ಅನ್ನುವಂಥ ಒಂದು ಷಡ್ಯಂತ್ರದಿಂದ ಕೆಲವು ಲೆಫ್ಟಿಸ್ಟ್ ಥಿಂಕರ್ಸ್ಗಳು ಸೇರಿ ಸಿದ್ದರಾಮಯ್ಯನ ಮೂಲಕ ಇದನ್ನು ಮಾಡಿಸಿದ್ದಾರೆ. ಆದ್ದರಿಂದ ಇದನ್ನು ಖಂಡಿಸಿ ಸಮಾಜವನ್ನ ಎಚ್ಚರಿಸುವಂತ ಒಂದು ಸಮಾವೇಶ ಇದೆ.
ಸರ್, ಎನ್ಐಎ ತನಿಖೆ ಆಗ್ಬೇಕಂತೀರಿ, ಆದ್ರೆ ಸರ್ಕಾರ ಎಸ್ I T ಇರ್ಲಿ, ಎನ್ಐಎ ತನಿಖೆ ಬೇಡ ಅಂತಿದ್ದಾರೆ. ಹೋಮ್ ಮಿನಿಸ್ಟರ್ ಕೂಡ ಹೇಳ್ತಾ ಇದ್ದಾರೆ.
ಅವ್ರಿಗೆ ಅವ್ರಿಗೆ ಭಯ ಇದೆ, ಯಾಕಂದ್ರೆ ಯಾರ್ಯಾರು ವಿದೇಶಿ ಶಕ್ತಿಗಳು ಇದರಲ್ಲಿ ಸೇರಿದರೆ ಎಲ್ಲ ಹೊರಗೆ ಬರ್ತದೆ ಎನ್ I ಆದ್ರೆ, ಅದಕ್ಕೆ ಅವ್ರು ಹಾಗೆ ಮಾತಾಡ್ತಾ ಇದ್ದಾರೆ.
ಬುರುಡೆ ಗ್ಯಾಂಗ್ಗೆ ಡವ ಡವ ಶುರು ಆಗಿದೆಯಾ ಅಂತ ಸರ್?
ಆ ಖಂಡಿತವಾಗಿ ಶುರುವಾಗಿದೆ.
Okay sir, thank you. ಇದಿಷ್ಟು ಕೇಂದ್ರ ಸಚಿವ Pralhad Joshi ಅವರ ಮಾತುಗಳು. ಕ್ಯಾಮರಾ ಪರ್ಸನ್ ಗಿರೀಶ್ ಜೊತೆ ಚಿದಾನಂದ ರುದ್ರಪ್ಪ ಭಟ್, Vishwavani TV, Dharmasthala.